ನಮಸ್ಕಾರ, Kadamba ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಸುದ್ದಿಯ ವಿವರಗಳು. ಬೀದರ್ ದಕ್ಷಿಣ ಕ್ಷೇತ್ರದ ಘೋಡಂಪಳ್ಳಿ ಗ್ರಾಮದಲ್ಲಿ ಅಂಬವ್ವ ಅವರ ಮನೆಯಲ್ಲಿ ವಿದ್ಯುತ್ ಅವಘಡ ಸಂಭವಿಸಿ ಗೃಹ ಉಪಯೋಗಿ ವಸ್ತುಗಳಿಗೆ ಹಾಗೂ ಮನೆಯ ಭಾಗಗಳಿಗೆ ಹಾನಿಯಾಗಿದೆ. ಈ ಘಟನೆ ಗ್ರಾಮದಲ್ಲಿ ಆತಂಕ ಮೂಡಿಸಿದೆ. ಘಟನೆಯ ಮಾಹಿತಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಕುಟುಂಬದವರಿಂದ ವಿವರ ಪಡೆದು ಹಾನಿಯನ್ನು ಪರಿಶೀಲಿಸಿದರು. ದುರ್ಘಟನೆಯಲ್ಲಿ ನಷ್ಟ ಅನುಭವಿಸಿದ ಕುಟುಂಬಕ್ಕೆ ತಮ್ಮ ವೈಯಕ್ತಿಕ ನಿಧಿಯಿಂದ ಧನ ಸಹಾಯ ನೀಡಿ ಮಾನವೀಯತೆ ಪ್ರದರ್ಶಿಸಿದರು. ಇದೇ ವೇಳೆ ಸರ್ಕಾರದಿಂದ ಶೀಘ್ರ ಪರಿಹಾರ ದೊರಕುವಂತೆ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಮಾತನಾಡಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕುಟುಂಬಕ್ಕೆ ಅಗತ್ಯ ಸಹಾಯ ಹಾಗೂ ಬೆಂಬಲ ನೀಡಲು ತಾವು ಸದಾ ಸಿದ್ಧರಿರುವುದಾಗಿ ತಿಳಿಸಿದರು. ಹುಮ್ನಾಬಾದ್ ಕ್ಷೇತ್ರದ Chitaguppa ಪಟ್ಟಣದಲ್ಲಿರುವ ಸರ್ಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ಶಾಲೆಯ ಗೋಡೆಯ ಮೇಲೆ ವಿಚಿತ್ರ ಆಕೃತಿ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಬೆಚ್ಚಿಬಿದ್ದ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ರಾತ್ರಿ ವಸತಿ ಶಾಲೆಯ ಒಂದು ಕಟ್ಟಡದ ಗೋಡೆಯ ಮೇಲೆ ಅಸಾಮಾನ್ಯ ಆಕೃತಿ ಕಂಡು ಬಂದಿದ್ದು, ಅದನ್ನು ಗಮನಿಸಿದ ವಿದ್ಯಾರ್ಥಿನಿಯರು ಆತಂಕಗೊಂಡಿದ್ದಾರೆ. ವಿಷಯ ತಿಳಿದುಕೊಂಡ ಶಾಲಾ ಸಿಬ್ಬಂದಿ ತಕ್ಷಣ ವಿದ್ಯಾರ್ಥಿನಿಯರನ್ನು ಸಮಾಧಾನಪಡಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ಈ ಕುರಿತು ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ. ವಿಷಯ ತಿಳಿದು ಶಾಸಕ SiddhuPatil ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡಿ ಧೈರ್ಯ ತುಂಬಿ ಯಾವುದೇ ರೀತಿಯ ಭಯಪಡುವ ಅಗತ್ಯವಿಲ್ಲ ಎಂದು ಹೇಳಿದರು. ವಿದ್ಯಾರ್ಥಿನಿಯರ ಸುರಕ್ಷತೆ ನಮ್ಮ ಮೊದಲ ಆದ್ಯತೆ ಎಂದು ಅವರು ತಿಳಿಸಿದರು. ಈ ವೇಳೆ ಕಟ್ಟಡವು ಹಳೆಯದಾಗಿದ್ದು ಭದ್ರತಾ ದೃಷ್ಟಿಯಿಂದ ವಿದ್ಯಾರ್ಥಿನಿಯರನ್ನು ತಾತ್ಕಾಲಿಕವಾಗಿ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸುವುದಾಗಿ ತಿಳಿಸಿದರು. ಹಳೆಯ ಕಟ್ಟಡವನ್ನು ಧ್ವಂಸಗೊಳಿಸಿ ಅದರ ಬದಲಿಗೆ ಸುಸಜ್ಜಿತ ಹಾಗೂ ಭದ್ರತಾ ಮಾನದಂಡಗಳಿಗೆ ಅನುಗುಣವಾದ ನೂತನ ಕಟ್ಟಡವನ್ನು ನಿರ್ಮಿಸುವ ಪ್ರಸ್ತಾವನೆ ಸಲ್ಲಿಸಲಾಗುವುದಾಗಿ ಹೇಳಿದರು. ಸಂಬಂಧಿತ ಇಲಾಖೆ ಅಧಿಕಾರಿಗಳಿಗೆ ತ್ವರಿತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ ಅವರು, ವಿದ್ಯಾರ್ಥಿನಿಯರ ಶಿಕ್ಷಣಕ್ಕೆ ಯಾವುದೇ ಅಡಚಣೆ ಆಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದರು.
ಹಿಂದೆ ಸಾಬೂನ್.
ಯಾರಿಗೆ? ಅದೇ ಮಾತಾಡಿದ್ರೆ ನಾನು ಜನರಲ್
ಜಾಸ್ತಿ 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 ಬಿಡಕ್ಕೆ ಹೋಗ್ಬೇಡ.
ಜನರೇಟರ್ ಇದೆಯಾ ಇದಕ್ಕ? ಈ ಎಲ್ಲ ಕ್ಲೀನ್ ಮಾಡಿ ಇಟ್ಬೇಕಿದು ನಾನು ಅನ್ಸಿದ್ ಮಾಡ್ತೀನಿ ಇಲ್ಲ. ಏನ್ ನೀವು ಬರ್ತಾ ಇದೀವಿ ನೋಡಿ ಇದಕ್ಕೆ ನೋ ಡೋರ್. ಓಕೆ, ಇಷ್ಟು
ಇಲ್ಲ ಸರ್.
ಆ ಥರ ಕಾಣ್ತಂತ ಎಲ್ಲರೂ ಮಕ್ಕಳು ಭಯಭೀತರಾಗಿದ್ದರು. ಅವಾಗೆಲ್ಲ ಇಲ್ಲಿ ಸುತ್ತಮುತ್ತ ಮನೆಯವರು, ನಮ್ಮ ಮಲ್ಲಿಕಾರ್ಜುನ ಪಾಟೀಲ್ ಇರ್ಬೋದು ಮತ್ತು ಬೇರೆ ಬೇರೆ ಎಲ್ಲರೂ ಕೂಡ ಬಂದು ಮಕ್ಕಳಿಗೆ ಏನೇನಾಗಿದೆ ಅಂತ ಕೇಳಿದಾಗ, ಇಲ್ಲ ನಮ್ಗೆ ಈ ಥರ ಆಗ್ತು, ನಮ್ಗೆ ಈ ಥರ ಪದೇ ಪದೇ ಆಗ್ತಾ ಇದೆ, ಎರಡು ಸರ್ತಿ ಆಗಿರ್ಬೇಕಂತ ಹೇಳ್ತಾರೆ. 9ನೇ ತರಗತಿ ಒಂದು ಕರಿಷ್ಮಾ ಅಂತ ಸ್ಟೂಡೆಂಟು, ಅವಳಿಗೆ ಒಂದು ಟೈಪ್ ಇದು ಆಗ್ತಾ ಇದೆ ಅಂತ ಹೇಳಿದಾಗ ಅವಾಗೆ ಮತ್ತೆ ನಾನು ನನ್ನ ಗಮನಕ್ಕೆ ತಗೊಂಡ್ ಬಂದರು. ಗಮನಕ್ಕೆ ತಂದಿದ್ದ ನಾನು ಕೂಡ ನಮ್ಮ ತಾಲೂಕು ಆಫೀಸರ್ಗೆ ದೂರವಾಣಿ ಮುಖಾಂತರ ಹೇಳಿದಾಗ ಅವರು ಕೂಡ ರಾತ್ರಿ ಬಂದು ಮಕ್ಕಳ ಜೊತೆ ಮಾತಾಡಿ ಏನೇನು ಸಮಸ್ಯೆ ಆಗ್ತಾ ಇದೆ, ಏನೇನಿದೆ ಅಂತ ಕೇಳಿದಾಗ, ಯಾಕೆ ಈಗಾಗಲೇ ತಾವು ನೋಡ್ಬೋದು, ಇದು ಒಂದು ಬಿಲ್ಡಿಂಗ್ ಬಹಳ ಹಳೆಯ ಕಟ್ಟಡ ಇದೆ. ಇದು ಸುಮಾರು 35 ವರ್ಷ ಬಿಫೋರ್ದು, 35-40 ವರ್ಷ ಆಗಿರ್ಬೇಕು ಮೋಸ್ಟ್ಲಿ. ಯಾಕಂದ್ರೆ ಇದೊಂದು ಪೂರಾ ಬೀಳೋ ಹಂತಕ್ಕೆ ಇದೆ. ಈಗ ಮಕ್ಕಳು ಮಲ್ಕೋತಾ ಇದ್ದಾರೆ ಒಳಗಡೆ, ಅಲ್ಲಿ ಈಗಾಗಲೇ ರೂಫ್ನಲ್ಲಿ ಕೂಡ ಬೀಳ್ತಾ ಇದೆ. ಅದಕ್ಕಾಗಿ ಇವತ್ತು ನಮ್ಮ ಜಿಲ್ಲಾ ನಮ್ಮ ಈ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಇವತ್ತು ಬಂದಿದ್ದಾರೆ. ಅವರು ಕೂಡ ವೀಕ್ಷಣೆ ಮಾಡಿ ಇದು ಬೇಗನೆ ಶಿಫ್ಟ್ ಮಾಡಬೇಕು, ಬೇಗನೆ ಶಿಫ್ಟ್ ಮಾಡಿ ಒಳ್ಳೆಯದಾದಂಥ ಒಂದು ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ಶಿಫ್ಟ್ ಮಾಡಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಈಗಾಗಲೇ ನಮ್ಮ ತಾಲೂಕಾ ನಮ್ಮ ಅಧಿಕಾರಿಗಳವರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. 2, 3, 4 ದಿವಸದಲ್ಲೇ ಇಲ್ಲಿಂದ ಈ ಮಕ್ಕಳಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಬೇರೆ ಕಡೆ ಒಂದು ಹಾಸ್ಟೆಲ್, ಪ್ರೈವೇಟ್ ಹಾಸ್ಟೆಲ್ ನೋಡಿ ಅಲ್ಲಿ ಸ್ಥಳಾಂತರ ಮಾಡಿ, ಮತ್ತೆ ಇಲ್ಲಿ ಒಂದು ಈಗಾಗಲೇ ನಾವು ಸರ್ಕಾರ ಕೂಡ ಪ್ರಸ್ತಾವನೆ ಕೊಟ್ಟಿದ್ದೆವು. ಇದು ಬಹಳ ಹಳೆಯದು ಬಿಲ್ಡಿಂಗ್ ಆಗಿದೆ, ಯಾವಾಗಲೂ ಯಾವಾಗೂ ಬೀಳ್ಬೋದು. ಆದ ಕಾರಣ ನಾವು ಹೊಸತ್ತೊಂದು ಪ್ರಪೋಸಲ್ ಕೂಡ ಕೊಟ್ಟಿದ್ದೆವು. ಅದು ಶೀಘ್ರ ಆಗ್ತೂ ಇಲ್ಲ ನಮ್ಮ KKRDBದಲ್ಲಿ, KKRDBನ ಅನುದಾನದಲ್ಲಿ ಈ ಒಂದು ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಮಾಡಿ ನಮ್ಮ ಎಲ್ಲ ಮಕ್ಕಳಿಗೆ ಉಪಯೋಗ ಆಗ್ಬೇಕಂತ ನಾವು ಮಾಡ್ತೀವಿ.
ಔರಾ ತಾಲೂಕಿನ ಘಮಸುಬಾಯಿ ತಾಂಡ ಬೌಂತಿ ಗ್ರಾಮದಲ್ಲಿ IchchapurtiMata Jagadambe Deviಯ JatraMahotsav ಭಕ್ತಿಭಾವದಿಂದ ಆರಂಭಗೊಂಡಿತು. ಜಾತ್ರೆಯ ಅಂಗವಾಗಿ ಪೂಜೆ, ಅಭಿಷೇಕ, ಹೋಮ, ಹವನ ಹಾಗೂ ವಿವಿಧ ಯಜ್ಞ ಯಾಗಾದಿಗಳು ವೇದ ಮಂತ್ರಗಳ ನಾದದ ನಡುವೆ ನೆರವೇರಿದವು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಗ್ರಾಮದಲ್ಲಿ ಧಾರ್ಮಿಕ ಸಂಭ್ರಮ ಮನೆ ಮಾಡಿದ್ದು, ಸುತ್ತಮುತ್ತಲಿನ ಗ್ರಾಮಗಳಿಂದಲೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ದರ್ಶನ ಪಡೆದರು. ವಿಶೇಷ ಅಲಂಕಾರದಲ್ಲಿ ಸಿಂಗರಿಸಲಾದ ದೇವಾಲಯದಲ್ಲಿ ಭಕ್ತರು ನೈವೇದ್ಯ ಅರ್ಪಿಸಿ ಹರಕೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಪ್ರಭು ಚವ್ಹಾಣ್ ಅವರು ಕುಟುಂಬಸ್ಥರು, ಗ್ರಾಮಸ್ಥರು ಮತ್ತು ಭಕ್ತರೊಂದಿಗೆ ಜಾತ್ರೆಯಲ್ಲಿ ಭಾಗವಹಿಸಿದರು.
ಅವರು ಜಗದಾಂಬ ದೇವಿ ದೇವಸ್ಥಾನದಲ್ಲಿ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಅಲ್ಲದೆ ಸಂತ್ ಸೇವಲಾಲ್ ಮಹಾರಾಜರು ಹಾಗೂ ಡಾಕ್ಟರ್ ರಾಮರಾವ್ ಮಹಾರಾಜರ ದೇವಸ್ಥಾನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಜಾತ್ರೆಯ ಅಂಗವಾಗಿ ಭಜನೆ, ಕೀರ್ತನೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಆಯೋಜಿಸಲ್ಪಟ್ಟಿದ್ದವು. ಗ್ರಾಮಸ್ಥರು ಮತ್ತು ಭಕ್ತರ ಸಕ್ರಿಯ ಭಾಗವಹಿಸುವಿಕೆಯಿಂದ ಜಾತ್ರೆ ಧಾರ್ಮಿಕ ಉತ್ಸಾಹ ಮತ್ತು ಸಾಂಪ್ರದಾಯಿಕ ವೈಭವದೊಂದಿಗೆ ನೆರವೇರಿತು. ಪ್ರಸಿದ್ಧ ಮೈಸೂರು ಸ್ಯಾಂಡಲ್ ಸೋಪ್ ತಯಾರಕರಾದ ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ನ ಬ್ರ್ಯಾಂಡ್ ಅಂಬಾಸೆಡರ್ ಆಗಿ ತಮನ್ನಾ ಭಾಟಿಯಾ ಅವರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿದ್ದು ಅಧಿಕೃತವಾಗಿ ಪ್ರಚಾರಕ್ಕೆ ಧುಮುಕಿದ್ದಾರೆ. ಕರ್ನಾಟಕದ ಅಸ್ತಿತ್ವ ಶ್ರೀಗಂಧದ ಸೋಪ್ಗೆ ಮುಂಬೈ ಮೂಲದ ಪರಭಾಷಾ ನಟಿಯನ್ನು ಆಯ್ಕೆ ಮಾಡಿದ್ದು ಏಕೆ, ಕನ್ನಡದ ನಟಿಯರು ಯಾರೂ ಸಿಗಲಿಲ್ಲವೇ ಎಂದು ಪ್ರತಿಪಕ್ಷಗಳು ಸೇರಿದಂತೆ ಕೆಲವರು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವಿವಾದ ಇನ್ನೂ ತಣ್ಣಗಾಗಿಲ್ಲ. ಕನ್ನಡ ನಟಿಯರ ಬದಲು ತಮನ್ನಾ ಅವರನ್ನು ಬ್ರ್ಯಾಂಡ್ ಪ್ರತಿನಿಧಿಸಲು ಆಯ್ಕೆ ಮಾಡಿದ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಟೀಕಿಸುತ್ತಾ ಹಲವರು ಎಕ್ಸ್ನಲ್ಲಿ ಟೀಕಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಬಿಜೆಪಿ ಸಂಸದ ಮತ್ತು ಮಾಜಿ ಸಚಿವ ಕೆ ಸುಧಾಕರ್, ರಾಜ್ಯದಲ್ಲಿರುವ ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ ಕನ್ನಡ ಚಲನಚಿತ್ರ ತಾರೆಯರು ಸಿಗಲಿಲ್ಲವೇ ಎಂದು ಕೇಳಿದರು. ಮೈಸೂರು ಸ್ಯಾಂಡಲ್ ಸೋಪ್ ಮಾರಾಟ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ ಎಂದು ರಾಜ್ಯ ಕೈಗಾರಿಕಾ ಸಚಿವ MBPatil ಅವರು ತಮನ್ನಾ ಅವರನ್ನು ಬ್ರ್ಯಾಂಡ್ ಅಂಬಾಸೆಡರ್ ಆಗಿ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದೆ ಮತ್ತು ಇದು ಸಂಪೂರ್ಣವಾಗಿ ವ್ಯವಹಾರ ನಿರ್ಧಾರವಾಗಿದೆ. ಮೈಸೂರು ಸ್ಯಾಂಡಲ್ ಮಾರಾಟವು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ ಎಂದು ಪರಿಗಣಿಸಲಾಗಿದೆ ಎಂದು ಹೇಳಿದರು. 6 ತಿಂಗಳ ಹಿಂದೆ ತಮನ್ನಾ ಭಾಟಿಯಾ ಅವರನ್ನು ಬ್ರ್ಯಾಂಡ್ ಅಂಬಾಸೆಡರ್ ಆಗಿ ಏಕೆ ಆಯ್ಕೆ ಮಾಡಲಾಗಿದೆ ಎಂದು ನಾನು ಸ್ಪಷ್ಟಪಡಿಸಿದ್ದೆ. ಇದಕ್ಕಾಗಿ ರಚಿಸಲಾದ ಸಮಿತಿಯು 5-6 ಹೆಸರುಗಳನ್ನು ಶಿಫಾರಸು ಮಾಡಿತ್ತು. ಅದರಲ್ಲಿ ಕರ್ನಾಟಕದ 2-3 ಹೆಸರುಗಳಿದ್ದವು. ಆದರೆ ಅವರು ಬೇರೆ ಉತ್ಪನ್ನಗಳ ಅಂಬಾಸೆಡರ್ ಆಗಿದ್ದಾರೆ. ಬೇರೆ ಯಾವುದಾದರೂ ಉತ್ಪನ್ನವನ್ನು ಅನುಮೋದಿಸಿದರೆ ಈ ಉತ್ಪನ್ನಕ್ಕೆ ಬ್ರ್ಯಾಂಡ್ ಅಂಬಾಸೆಡರ್ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಅವರನ್ನು ಪರಿಗಣಿಸಲಾಗಿಲ್ಲ ಎಂದರು.
6 months before, I had clarified categorically why Tamannaah Bhatia ji was selected as chosen for the brand ambassador. It was a committee headed by Mr. Rajinikanth and others. They went through 5-6 names, and out of the 5-6 names, some 2-3 names were from Karnataka. Tell Mr. Sudhakar, 2-3 names, but they had endorsed some other product. If you endorse some other product, if you endorse Lux or Cinthol, you cannot be an ambassador here.
This is three of such actresses had endorsed different products. So they were not considered. They cannot, they will also not agree, and we also not right. They cannot say Lux and Mysore Sandal together. And when we went amongst the other, this one, and by merit, TamannaahBhatia has got a 28.3, almost 3 crore people. And our sales is not only Karnataka. The Mysore Sandal sales is not only Karnataka. We are around 8 to 12% in Karnataka, 18% something is in Telangana and other states, 8% in North India, and 1% internationally. So this is a purely a business decision being taken by KSDL, by the committee. And doing politics in this doesn't help. Tell Mr. Sudhakar, if somebody has endorsed three of the actresses of Karnataka, Deepika Padukone and another actresses, one has her own brand, another one has endorsed another product, and after all this due consideration, it was selected on merit, not by MBPatil or Mr. Nadagouda, by the committee.
BJP leaders saying that this is a traitor act
Oh, we don't. We tell them KSDL has gone to 450 crores during their regime. What Madal Virupakshappa had done, they had destroyed that KSDL. Under my this one, with the Chief Minister Siddaramaiah's guidance, I have taken this one to new heights. And earlier it was only 36 products. We have introduced 57 products, perfumes and all the other things like dishwasher, perfumes, so many home products also. And we have taken to new heights with a staggering around 450 crores profit. We'll take it to a 5,000 crores business by 2030. And this year our profit is going to cross 500 crores. This is our achievement.
Are BJP leaders playing politics even in this too, sir?
We don't care.
Budget ಅಧಿವೇಶನದ ವೇಳೆ ಫೆಬ್ರವರಿ 4ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಲೋಕಸಭೆ ಕಲಾಪದಿಂದ ದೂರ ಉಳಿದಿದ್ದು ಯಾಕೆಂಬ ವಿಚಾರ ಆಡಳಿತ ಪ್ರತಿಪಕ್ಷಗಳ ನಡುವೆ ತೀವ್ರ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದ್ದು, ಈ ನಡುವಲ್ಲೇ ಮೋದಿ ಮೇಲೆ ಕಾಂಗ್ರೆಸ್ ಮಹಿಳಾ ಸಂಸದರು ದಾಳಿಗೆ ಸಿದ್ಧರಾಗಿದ್ದರು ಎಂದು ಕೇಂದ್ರ ಸರ್ಕಾರ ಆರೋಪಿಸಿದೆ. ಇದಕ್ಕೆ ಸಾಕ್ಷಿಯ ರೂಪದಲ್ಲಿ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದು ಕಾಂಗ್ರೆಸ್ ವಿರುದ್ಧ ತೀವ್ರವಾಗಿ ಕಿಡಿಕಾರಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಸಂಸದೀಯ ವ್ಯವಹಾರಗಳ ಸಚಿವ KirenRijiju ಅವರು ಕಾಂಗ್ರೆಸ್ನ ಮಹಿಳಾ ಸಂಸದರ ಗದ್ದಲದ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಧಾನಿ ಅವರು ಕಲಾಪಕ್ಕೆ ಆಗಮಿಸಲು ಕೆಲವೇ ಕ್ಷಣಗಳಿವೆ ಎನ್ನುವಾಗ ಕಾಂಗ್ರೆಸ್ ಮಹಿಳಾ ಸಂಸದರು ಪ್ರಧಾನಿ ಕೂರುವ ಸ್ಥಳಕ್ಕಾಗಿ ಆಗಮಿಸಿ ತೀವ್ರ ಗದ್ದಲ ನಡೆಸುತ್ತಿರುವ ವಿಡಿಯೋ ಇದಾಗಿದೆ.
ಜ್ಯೋತಿಮಣಿ ಸೇರಿ ಕೆಲವು ಕಾಂಗ್ರೆಸ್ ಮಹಿಳಾ ಸಂಸದರು ಪ್ರಧಾನಿ ಕೂರುವ ಸ್ಥಳವನ್ನು ಸುತ್ತುವರೆದು ಯಾವುದು ಸರಿ ಎನಿಸುತ್ತದೋ ಅದನ್ನೇ ಮಾಡಿ ಎಂಬ ಘೋಷಣೆಗಳುಳ್ಳ ಭೀತಿ ಪತ್ರ ಪ್ರದರ್ಶಿಸಿ ಪ್ರತಿಭಟನೆ ನಡೆಸುತ್ತಿರುವ ದೃಶ್ಯಗಳು ವಿಡಿಯೋದಲ್ಲಿ ಕಂಡು ಬಂದಿದೆ. ಅಲ್ಲದೆ ಬಿಜೆಪಿಗರಾದ KirenRijiju, ಗಿರಿರಾಜ್ ಸಿಂಗ್ ಅವರು ಕೈಮುಗಿದು ಮನವಿ ಮಾಡಿದರೂ ಕೇಳದೇ ಇರುವುದು ಕಂಡು ಬಂದಿದೆ. ನಿವೃತ್ತ ಸೇನಾ ಮುಖ್ಯಸ್ಥ ಎಂಎಂ ನರವಣೆ ಅವರ ವಿವಾದಾತ್ಮಕ ಅಪ್ರಕಟಿತ ಪುಸ್ತಕ ಆಧರಿಸಿ ನಿಯತಕಾಲಿಕೆ ವರದಿಯಲ್ಲಿ ಪ್ರಸ್ತಾಪಿಸಲಾದ ಸಾಲನ್ನೇ ಸಂಸದರ ಬ್ಯಾನರ್ನಲ್ಲಿ ಪ್ರದರ್ಶಿಸಲಾಗಿತ್ತು.
प्रस्ताव के समर्थन में बोलने के लिए मुझे मौका दिया।
माननीय सदस्य प्लीज आप सभी लोग
महोदय, मैं आपको बताना चाहूंगा, माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन
माननीय सदस्य मैं सभी माननीय सदस्य से आग्रह कर रही हूँ
कांग्रेस पार्टी के नेता राहुल गांधी के इशारे पर उनके जो एक दलित व्यक्ति हमारे
दिनांक 5 फरवरी 2026 को प्रातः 11 बजे के लिए
जो सभापति के कुर्सी पे बैठे थे, उनके ऊपर कागज।
माननीय सदस्य
माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन
मैं सभी माननीय सदस्य से आग्रह कर रही हूँ
कांग्रेस पार्टी के नेता राहुल गांधी के इशारे पर उनके जो एक दलित व्यक्ति हमारे
दिनांक 5 फरवरी 2026 को प्रातः 11 बजे के लिए
जो सभापति के कुर्सी पे बैठे थे, उनके ऊपर कागज फाड़ करके फेंके गए। प्रस्ताव के समर्थन में बोलने के लिए मुझे मौका दिया।
माननीय सदस्य प्लीज आप सभी लोग
मैं आपको बताना चाहूंगा, माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन
माननीय सदस्य मैं सभी माननीय सदस्य से आग्रह कर रही हूँ
कांग्रेस पार्टी के नेता राहुल गांधी के इशारे पर उनके जो एक दलित व्यक्ति हमारे
दिनांक 5 फरवरी 2026 को प्रातः 11 बजे के लिए
जो सभापति के कुर्सी पे बैठे थे, उनके बाद प्रस्ताव के समर्थन में बोलने के लिए मुझे मौका दिया।
माननीय सदस्य प्लीज आप सभी लोग
मैं आपको बताना चाहूंगा, माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को।
माननीय सदस्य
ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.